ಹಾಯ್, ಹೆಲೋ, ನಮಸ್ಕಾರ, ಅಸ್ಸಲಾಮು ಅಲೈಕುಮ್, welcome back to our channel. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಮ. ಫ್ರೆಂಡ್ಸ್, ಇದು ಈದ್ ಮಿಲಾದಿಂದು ವ್ಲಾಗ್. ಬಟ್ ಹಾಕೋದ್ರಲ್ಲಿ ಸ್ವಲ್ಪ ಲೇಟ್ ಆಯಿತು ಫ್ರೆಂಡ್ಸ್, ಅದಕ್ಕೋಸ್ಕರ ಇವಾಗ ಹಾಕ್ತಾ ಇದ್ದೀನಿ. ಸಪೋರ್ಟ್ ಮಾಡಿರಿ, ಫುಲ್ ವೀಡಿಯೋ ವಾಚ್ ಮಾಡಿ. ಓಕೆ, ನೋಡಿರಿ ಫ್ರೆಂಡ್ಸ್, ಈದ್ ಮಿಲಾದ್ಕಿಂತ ಮುಂಚೆ ಒಂದಿನ ಮುಂಚೆ ಅಂದರೆ ನಮ್ಮ ಬಡಿರಾತ್ ಇರುತ್ತೆ. ನಮ್ಮ ಓಣೆಲೆಲ್ಲ ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ ಫ್ರೆಂಡ್ಸ್. ಇದು ಲೈಟಿಂಗ್ದು ಸ್ವಲ್ಪ ಅರ್ಥನೇ ಆಗ್ತಾಯಿಲ್ಲ ಫ್ರೆಂಡ್ಸ್, ಆ ಥರ. ಯಾಕಂದರೆ ಚೆನ್ನಾಗಿ ಹಾಕಿದ್ದಾರೆ, ಡೆಕೋರೇಟ್ ಏನು ಚೆನ್ನಾಗಿ ಮಾಡಿದ್ದಾರೆ. ಬಟ್ ವೀಡಿಯೋ ಶೂಟ್ ಮಾಡಿದ್ದೀನಲ್ಲ, ಅದರಲ್ಲಿ ಅದು ಫೋಕಸ್ಗೆ ಒಂಥರ ಕಾಣಿಸ್ತಾ ಇದೆ ಫ್ರೆಂಡ್ಸ್, ಗೊತ್ತಾಗ್ತಾ ಇಲ್ಲ. ಬಟ್ ಇನ್ನೊಂದು ಅಂದರೆ ನಾವು ಇನ್ನೊಂದು ಏರಿಯಾ ಇದೆ ಫ್ರೆಂಡ್ಸ್, ಅಲ್ಲಿ ನೋಡೋಕೆ ಹೋಗ್ತಾ ಇದ್ವಿ ವೀಡಿಯೋ ಶೂಟ್ ಮಾಡೋಕೆ. ನಾನು ಶಾರ್ಟ್ ವೀಡಿಯೋದಲ್ಲಿ ಹಾಕಿದ್ದೀನಿ, ಅದು ನೋಡ್ಬೋದು ಫ್ರೆಂಡ್ಸ್. ಹೋಗಿ ಕೂಡ ನಾವು ಬಂದ್ವಿ. ಮತ್ತು ಬಂದಿದ ನಂತರ ಮತ್ತು ಬಡಿರಾತ್ ಇತ್ತಲ್ಲ ಫ್ರೆಂಡ್ಸ್, ಇವ್ರು ನಮಗೆ ಬಿಟ್ಟು ಮತ್ತು ಅವರು ನಮಾಜ್ಗೆ ಹೋದರು. ನಮ್ಮ ಮಕ್ಕಳು ಕೂಡ ಮುಂಚೆನೇ ಹೋಗ್ಬಿಟ್ಟಿದ್ದಾರೆ ನಮಾಜ್ಗೆ. ಆಮೇಲೆ ನೆಕ್ಸ್ಟ್ ನಾನು ನಮಾಜ್ ಮಾಡ್ಕೊಳಕ್ಕೆ ತಯಾರಿ ಮಾಡ್ತಾಯಿದ್ದೀನಿ ನೋಡಿರಿ. ಅಂದರೆ ವಜು ಮಾಡ್ಕೊಂಡೆ, ವಜು ಮಾಡ್ಕೊಂಡಿದ ನಂತರ ಇವಾಗ ದುಪಟ್ಟ ಕಟ್ಕೊತೀನಲ್ಲ ಫ್ರೆಂಡ್ಸ್, ನಾವು ನಮಾಜ್ ಮಾಡುವಾಗ ಯಾವ ರೀತಿ ದುಪಟ್ಟ ಕಟ್ಕೊತೀವಿ ಅಂತ ನಿಮಗೆ ತೋರಿಸ್ತೀನಿ ನೋಡಿರಿ. ನೋಡಿರಿ, ಗಲ್ದವನಿ ಅಂತ ಹೇಳ್ತೀವಿ ನಾವು ನಮ್ಮ ಮಂದಿಯಲ್ಲಿ. ನೋಡಿರಿ, ಈ ಥರ ಕಟ್ಕೊಳೋದು. ಇದು ನಮಾಜಿಗೋಸ್ಕರನೇ ಅಂತ ಹೇಳಿಬಿಟ್ಟು ದುಪಟ್ಟ ತೊಗೊಂಡಿದ್ದೆ ಫ್ರೆಂಡ್ಸ್. ನಮಾಜ್ ಮಾಡುವಾಗೆ ಕಟ್ಕೊತೀನಿ ಇದು ದುಪಟ್ಟ. ನೋಡಿರಿ, ಇಷ್ಟೇ ಸಿಂಪಲಾಗಿ ಕಟ್ಕೊಳ್ಳೋದು. ಇವಾಗೆ ಅದು ಟಾರ್ಚ್ ಪಿನ್ ಇರ್ತೈತಲ್ಲ ಫ್ರೆಂಡ್ಸ್, ಟಾರ್ಚಿನ ಪಿನ್ ಅದು ಹಾಕ್ಕೊತಿದ್ದೀನಿ. ಇಲ್ಲ ಅಂದರೆ ಪದೇ ಪದೇ ನಮಾಜ್ ಮಾಡೋಷ್ಟಿಗೆ ಬಿಚ್ಚಿಬಿಡುತ್ತೆ. ಈ ಥರ ಹಾಕೊಂಡ್ರೇ ಚೆನ್ನಾಗಿ ಸೇಫ್ಟಿ ಆಗಿರ್ತೈತೆ. ನೋಡಿರಿ, ನಾವು ವಜು ಮಾಡ್ಕೊತೀವಲ್ಲ, ಈ ಥರ ಮೊಣಕೈ ಇರ್ತೈತಲ್ಲ ಫ್ರೆಂಡ್ಸ್, ಮೊಣಕೈ ಎಲ್ಲ ಹಸಿ ಆಗಬೇಕು. ಮತ್ತು ಅದಕ್ಕೋಸ್ಕರ ಈ ಥರ ಸ್ಲೀವ್ಸ್ ಮಾಡ್ಕೊಂಡಿದ್ದೆ, ಮತ್ತು ಸರಿ ಮಾಡ್ಕೊಂಡೆ. ಇವಾಗ ನಮಾಜ್ ಮಾಡ್ತಾಯಿದ್ದೀನಿ ನೋಡಿರಿ.
ನೋಡಿರಿ, ನಮಾಜ್ ಮಾಡೋದು ಆಯಿತು. ಇವಾಗ ನಮಾಜ್ ಮಾಡೋದು ವಿಡಿಯೋ ಇತ್ತಲ್ಲ ಫ್ರೆಂಡ್ಸ್, ಸ್ವಲ್ಪ ಕಟ್ ಕಟ್ ಮಾಡಿಬಿಟ್ಟು ವಿಡಿಯೋ ಎಡಿಟ್ ಮಾಡಿರೋದು. ಮತ್ತು ನಮಾಜ್ ಆಗಿದ ನಂತರ ಸಲಾಮ್ ಅಂತ ಹೇಳಿ ಮಾತಾಡ್ತಾ ಇದ್ದಲ್ಲ ಫ್ರೆಂಡ್ಸ್, ನಾನು ನಮಾಜ್ ಮಾಡುವಾಗೆ ದುವಾ ಮಾಡುವಾಗೆ ನಾನು ನಮ್ಮ ಮಮ್ಮಿ ನೆನ್ಪು ಮಾಡ್ಕೊಂಡು ತುಂಬ ಅತ್ತುಬಿಟ್ಟಿದ್ದೀನಿ. ಮತ್ತು ನಾನು ನಾರ್ಮಲಾಗಿ ವೀಡಿಯೋ ಮಾಡಬೇಕಪ್ಪ ಅಂತಂದ್ರೆ ನನ್ನಿಂದ ಆಗೇ ಇಲ್ಲ ಫ್ರೆಂಡ್ಸ್, ತುಂಬ ದುಃಖ ಆಗ್ತಾಯಿತ್ತು, ಅಳ್ತಾ ಇದ್ದೆ. ಅದಕ್ಕೋಸ್ಕರ ಮತ್ತೆ ನಮಾಜ್ ಆಗಿಂದ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟೆ ಫ್ರೆಂಡ್ಸ್. ಮತ್ತು ಬೆಳಿಗ್ಗೆ ವೀಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು.
Hi friends, good morning. ನೆನ್ನೆದು video ಇವಾಗ ಕೂಡ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಫ್ರೆಶ್ ಅಪ್ ಆದೆ ಫ್ರೆಂಡ್ಸ್. ಮತ್ತು ಈದ್ ಮಿಲಾದ್ಗೋಸ್ಕರ ನಾನು ಈ ಡ್ರೆಸ್ ತೊಗೊಂಡಿದ್ದೆ ನೋಡಿರಿ. ಗ್ರೀನ್ ಕಲರ್ ಡ್ರೆಸ್ ಉಟ್ಕೋಬೇಕಂತ ಅಂದ್ಕೊಂಡಿದ್ದೆ. ಗ್ರೀನ್ ಇಲ್ಲಾಂದರೆ ವೈಟ್ ಉಟ್ಕೊತಾರೆ ಇವತ್ತಿನ ದಿನ. ಅದಕ್ಕೋಸ್ಕರ ನಾನು ಇದು ತುಂಬ ಇಷ್ಟಪಟ್ಟು ತೊಗೊಂಡಿದ್ದೀನಿ. ಮತ್ತು ಫ್ರೆಂಡ್ಸ್, ಹೆಂಗೆ ಕಾಣಿಸ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಆಮೇಲೆ ನೆಕ್ಸ್ಟ್ ನಾನು ತೋರಿಸ್ತೀನಿ ನನ್ನ ಫುಲ್ ಡ್ರೆಸ್ ಯಾವ ರೀತಿ ಇದೆ ಅಂತ. ಶಾರ್ಟ್ ವಿಡಿಯೋದಲ್ಲಿ ಹಾಕಿದರೆ ಹಾಕ್ಬೋದು ನೋಡಿರಿ <laughs> ಮಾಡಿದರೆ. ಮತ್ತು ರಾತ್ರಿಯೇ ಕಡುಬು ಮಾಡಬೇಕಂತ ಅಂದ್ಕೊಂಡಿದ್ದೆ ಫ್ರೆಂಡ್ಸ್. ರಾತ್ರಿ ಕೆಲವೊಬ್ರು ರಾತ್ರಿ ಮಾಡಿ ಬೆಳಗ್ಗೆ ಓದ್ಕಿ ಕೊಡಿಸ್ತಾರೆ. ಅದಕ್ಕೋಸ್ಕರ ನಾನು ನೋಡಿದ್ರೆ ಹಂಗೆ ಮಾಡ್ಬೇಕಂತ ಅಂದ್ಕೊಂಡೆ, ಬಟ್ ತಲೆ ಎಷ್ಟು ನೋವಾಗ್ತಿತ್ತು ಫ್ರೆಂಡ್ಸ್. ನಮಾಜ್ ಮಾಡಿದ ನಂತರ ಕಡುಬು ಮಾಡಬೇಕಂತ ಅಂದ್ಕೊಂಡೀನಿ, ಬಟ್ ಆಗಲಿಲ್ಲ ಫ್ರೆಂಡ್ಸ್. ನನ್ನಿಂದ ಫುಲ್ ತಲೆನೋವು ಆಗ್ತಾಯಿತ್ತು. ಅದಕ್ಕೋಸ್ಕರ ಮತ್ತೆ ಅದು ಬೇರೆ ಬೆಳಗ್ಗೆನೂ ಸ್ವಲ್ಪ ಲೇಟಾಗಿ ಎದ್ಬಿಟ್ಟಿದ್ದೀನಿ 7:30ಗೆ. ಇವಾಗ ಫ್ರೆಶ್ ಅಪ್ ಆಗಿ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ ರೀ. ಅಡುಗೆ ಮಾಡ್ತಾಯಿದ್ದೀನಿ ಇವಾಗ. ಏನೆಲ್ಲ ಅಡುಗೆ ಮಾಡ್ತಾಯಿದ್ದೀನಿ ಅಂತ ಹೇಳಿ ನಿಮಗೆ ಶೇರ್ ಮಾಡ್ಕೊತೀನಿ, ಬನ್ನಿ ತೋರಿಸ್ತೀನಿ.
ನೋಡಿರಿ, ಇಲ್ಲಿ ಫಸ್ಟ್ ಆಫ್ ಆಲ್ ನಾನು ಕಡಲೆಬೇಳೆ ಕುದಿಯೋಕೆ ಇಟ್ಟಿದ್ದೆ. ಚೆನ್ನಾಗಿ ಕುದ್ದಿದೆ ಫ್ರೆಂಡ್ಸ್. ಇವಾಗ ಇದರಲ್ಲಿ ನಾನು ಬೆಲ್ಲ ಈ ಥರ ಒಡೆದು ಇಟ್ಟಿದ್ದೆ ಪುಡಿ ಮಾಡಿ, ಇವಾಗ ಇದರಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿರಿ. ಇದೇ ಟೈಮಲ್ಲಿ ಇವಾಗ ಹಾಕಬೇಕು. ಹಾಕಿದ ನಂತರ ಮತ್ತು ಇದ್ರ ಜೊತೆಗೆ ಏಲಕ್ಕಿ ಪೌಡರ್ ಮತ್ತು ಸೋಪ್ ಇರ್ತೈತಲ್ಲ ಫ್ರೆಂಡ್ಸ್, ಎರಡು ಮಿಕ್ಸ್ ಮಾಡಿ ಸ್ವಲ್ಪ ಕ್ರಷ್ ಮಾಡಿದ್ದೆ, ಹಾಕಿದ್ದೆ ಫ್ರೆಂಡ್ಸ್. ಹಾಕಿದ ನಂತರ ಈ ಥರ ಮಿಕ್ಸ್ ಮಾಡಿದೆ. ಮಿಕ್ಸ್ ಮಾಡಿದ ನಂತರ ಇದೆಲ್ಲ ಚೆನ್ನಾಗಿ ಮೆಲ್ಟ್ ಆಯಿತು. ಮೆಲ್ಟ್ ಆಗಿದ ನಂತರ ಮತ್ತು ಇದಕ್ಕೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡೆ ಫ್ರೆಂಡ್ಸ್. ಇವಾಗ ಪೂರಿ ಅಂದರೆ ಕಡುಬು ರೆಡಿ ಮಾಡ್ಕೊತೀನಿ ನೋಡಿ.
ಇಲ್ಲಿ ನೋಡ್ರಿ, ಪಾಪಡ್ ಕೂಡ ಫ್ರೈ ಮಾಡಿದ್ದೀನಿ. ಇದರ ಕೆಳಗಡೆ ಖೀರ್ ಇದೆ ಫ್ರೆಂಡ್ಸ್, ಪೂರಿ ಜೊತೆಗೆ ಖೀರ್ ಮಾಡಿರೋದಿದು. ಓಕೆ, ಮತ್ತು ಇಲ್ಲಿ ಇದು ಏನಂತಾರೆ, ಹೋಳಿಗೆ ಸಾರು, ಹೋಳಿಗೆ ಸಾರು ಅಂತಾರಲ್ಲ ಅದೇ ನೋಡಿರಿ. ಕಲರ್ ನೋಡಿರಿ ಎಷ್ಟು ಮಸ್ತ್ ಬಂದ್ಬಿಟ್ಟಿದೆ. ಇಲ್ಲಿ ವೈಟ್ ರೈಸ್ ಮಾಡಿದ್ದೀನಿ, ಅಷ್ಟೇ ಆಯ್ತು ನೋಡಿರಿ. ಇಷ್ಟೇ ಮಾಡಿದ್ದೀನಿ ಫ್ರೆಂಡ್ಸ್. ಏನೋ ಬದ್ನೆಕಾಯಿ ಪಲ್ಯ ಮಾಡಬೇಕಂತ ಅಂದ್ಕೊಂಡಿದ್ದೆ, ಬದ್ನೆಕಾಯಿ ಇದ್ದಿದ್ದಿಲ್ಲ, ಅದಕ್ಕೋಸ್ಕರ ಇಷ್ಟೆಲ್ಲ ಆಗಿದ್ದೆಲ್ಲ ಫ್ರೆಂಡ್ಸು. ಇದಕ್ಕಿಂತ ಮುಂಚೆ ನಾನು ನಾಷ್ಟ ಕೂಡ ರೆಡಿ ಮಾಡಿ ಕೊಟ್ಟಿದ್ದೀನಿ. ಇವಾಗ ಸದ್ಯಕ್ಕೆ ಫಸ್ಟ್ ಆಫ್ ಆಲ್ ಬೆಳಗ್ಗೆ ಬೆಳಗ್ಗೆ ನಾವು ಇದೆಲ್ಲ ಮಾಡಿಬಿಟ್ಟು ಒತ್ಕಿ ಮಾಡಿಸ್ತೀವಿ. ಇವೆಲ್ಲ ಇವಾಗ ರೆಡಿ ಆಗಿದ್ದೆಲ್ಲ ಫ್ರೆಂಡ್ಸ್. ಇದೊಂದು 5 ಪೂರಿ ಇಲ್ಲಿ ಇದರಲ್ಲಿ ಇಟ್ಟಿದ್ದೀನಿ. ಮತ್ತು ಒಂದು ಪ್ಲೇಟ್, ಒಂದು ಇದು ಬಟ್ಲದಲ್ಲಿ ಇದು ಸ್ವೀಟ್ ಹಾಕಿಬಿಟ್ಟು, ಏನಂತಾರೆ ಅದಕ್ಕೆ, ಖೀರ್ ಅಂತೀವಿ ನಾವು, ಅದು ಹಾಕಿಬಿಟ್ಟು ಫಾತೆ ಕೊಡಿಸ್ಬೇಕು ನೋಡಿರಿ. ಅದಕ್ಕೋಸ್ಕರ ಇವಾಗ ಫಾತೆ ಅದು ಎಲ್ಲ ರೆಡಿ ಮಾಡಬೇಕು. ಬನ್ನಿ ನೋಡಿರಿ, ಖೀರು ಈ ಥರ ಗಟ್ಟಿ ಇದೆ, ಬಟ್ ನೋಡೋಕೆ ಯಾವಾಗಲೇ ತೆಳ್ಳಗೆ ಕಾಣಿಸುತ್ತಲ್ಲ, ಅದಕ್ಕೆ ತೋರಿಸ್ತಾ ಇದ್ದೀನಿ. ಪ್ಲೇನ್ ಮಾಡಿದ್ದೀನಿ ಫ್ರೆಂಡ್ಸ್. ಮತ್ತು ಅದು ಸ್ವೀಟ್ ಇದು ಸ್ವೀಟ್ ಅಲ್ಲ. ಮತ್ತು ನಾನು ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ ಫ್ರೆಂಡ್ಸ್, ಬಟ್ ನಾನು ಅರ್ಜೆಂಟಿಗೋಸ್ಕರ ಈ ಥರ ಮಾಡಿದ್ದೀನಿ ರೀ. ಓಕೆ, ಇವಾಗ ಅಡುಗೆ ಎಲ್ಲ ಆಯ್ತಲ್ಲ ಫ್ರೆಂಡ್ಸ್. ಇವಾಗ ಒತ್ಕಿ ಮಾಡೋಕ್ಕೋಸ್ಕರ ಎಲ್ಲ ತಯಾರಿ ಮಾಡಬೇಕು. ಅಂದರೆ ಒಂದು 5 ಪೂರಿ ಮತ್ತು ಸ್ವಲ್ಪ ಅದು ಖೀರ್ ಇದೆಯಲ್ಲ ಫ್ರೆಂಡ್ಸ್, ಅದಷ್ಟೇ ಇಟ್ಟು ಫಾತಿಹಾ ಕೊಡಿಸೋದು. ಬನ್ನಿ, ಫಾತಿಹಾ ಕೊಡಿಸೋದು ಯಾರಂತ ತೋರಿಸ್ತೀನಿ ಬನ್ನಿ. ನೋಡಿ ಫ್ರೆಂಡ್ಸ್, ಫಾತಿಹಾಗೋಸ್ಕರ ಈ ಥರ 5 ಪೂರಿನೂ ಇದು ಶಾವಿಗೆ, ಒಂದು ಗ್ಲಾಸ್ ನೀರಿಟ್ಟಿದ್ದೀನಿ. ಇಷ್ಟೇ ಫ್ರೆಂಡ್ಸ್. ಇವಾಗ ನೋಡಿ ಫಾತಿಹಾ ಕೊಡಿಸ್ತಾರ.
ಇವಾಗ ಫಸ್ಟ್ ನಮ್ಮ ಪಕ್ಕದ ಮನೆಯವ್ರಿಗೆ ಕೊಟ್ಟು ಬರ್ತೀನಿ ಫ್ರೆಂಡ್ಸ್. ಹೊತ್ತಿಗೆ ಆಗಿದ ತಕ್ಷಣ ಹೊರಗಡೆ ಒಂದು 5 ಜನ ಕೊಟ್ಟು ಆಮೇಲೆ ನಾವು ಊಟ ಮಾಡ್ತೀವಿ ಫ್ರೆಂಡ್ಸ್. ಬನ್ನಿ ಕೊಟ್ಟು ಬರೋಣ.
ನೋಡಿ, ಇವಾಗ ಎಲ್ಲರೂ ಊಟಕ್ಕೆ ಕುತ್ಕೊಂಡಿದ್ದೀವಿ.
ಬಾ ಖೀರ್ದಲ್ಲು, ಬಾ ಖೀರ್ದಲ್ಲು ಬಾ.
ನೋಡ್ರಿ, ಹಬ್ಬದ ಊಟ ಆಗಿದ ನಂತರ ಒಂದು ತಾಸೇನು ಒಂದೂವರೆ ತಾಸು ಆಯ್ತು ನೋಡ್ರಿ. ಮಕ್ಕಂದು ಎದ್ದು ಮತ್ತೆ ಫ್ರೆಶ್ ಅಪ್ ಆದೆ ಫ್ರೆಂಡ್ಸ್. ಫ್ರೆಶ್ ಅಪ್ ಆಗಿದ ನಂತರ ಮತ್ತೆ ಕಷಾಯ ಮಾಡ್ತಾಯಿದ್ದೆ ನೋಡಿರಿ. ಅಪ್ಪಾಜಿಗೋಸ್ಕರ ಕಷಾಯ ಮಾಡ್ತಾಯಿದ್ದೀನಿ. ಅವರಿಗೆ ಕಫ ಇದೆ ಅಲ್ಲ ಫ್ರೆಂಡ್ಸು, ನೆಗಡಿ ಕೆಮ್ಮು, ಅದಕ್ಕೋಸ್ಕರ ಇದು ಕೊಟ್ಟಾಗಿಂದ ಸ್ವಲ್ಪ ಆರಾಮಾಗ್ತಾಯಿದೆ ಅಮ್ಮ, ಸ್ವಲ್ಪ ಇದೇ ಕಂಟಿನ್ಯೂ ಕೊಟ್ಬಿಡು, ಚಾಯ್ ಬೇಡ ಅಂತ ಹೇಳ್ತಾಯಿದ್ರು. ಅದಕ್ಕೋಸ್ಕರ ಇದೇ ರೆಡಿ ಮಾಡ್ತಾಯಿದ್ದೆ ಫ್ರೆಂಡ್ಸು. ಕಷಾಯ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಮತ್ತು ಹಾಸ್ಪಿಟಲ್ಗೆ ಹೋಗಿ ಬಂದ್ವಲ್ಲ ಫ್ರೆಂಡ್ಸು, ಟ್ಯಾಬ್ಲೆಟ್ಸ್ ಕೂಡ ತೊಗೊತಾ ಇದ್ದಾರೆ, ಕಷಾಯ ಕೂಡ ಕೊಡ್ತಾಯಿದ್ದೀನಿ. ಮತ್ತು ನೋಡಿರಿ, ಇವಾಗ ಕಷಾಯ ಕೊಟ್ಟಿದ ನಂತರ ಮತ್ತು ಸ್ವಲ್ಪ ಹೊತ್ತು ಹಂಗೆ ಆರಾಮ ಮಾಡಿದರು. ಮತ್ತು ಸ್ವಲ್ಪ ಸಾಯಂಕಾಲ ಆಗಿತ್ತು ಫ್ರೆಂಡ್ಸ್. ಆವಾಗ ಮತ್ತು ನಾನು ನಮ್ಮ ಹಸ್ಬೆಂಡ್ ಹೇಳಿದರು, ಅದು ಹೊರಗಡೆ ಅವರಿಗೆ ಸ್ವಲ್ಪ ಸುತ್ತಾಡ್ಸ್ಕೊಂಡು ಬರ್ತೀನಿ ಅಂತ ಹೇಳಿಬಿಟ್ಟು. ಎಲ್ಲಿ ಅಂದರೆ ನಾವು ಒಂದು ಶಾರ್ಟ್ ವಿಡಿಯೋ ಹಾಕಿದ್ದೀನಿ ನೋಡಿರಿ, ಮಿಲಾದುನ್ ನಬಿದು ಎಲ್ಲ ಡೆಕೋರೇಟ್ ಮಾಡಿದ್ದಾರೆ, ಅಲ್ಲಿ ಕರ್ಕೊಂಡು ಹೋದರು. ಆಮೇಲೆ ಅವ್ರು ಆ ಕಡೆ ಹೋಗಿದ ನಂತರ ನಾನು ಈ ಕಡೆ ಮತ್ತೆ ವೀಡಿಯೋ ಜಾಸ್ತಿನೇ ಲಾಂಗ್ ಆಗ್ತಾಯಿದೆ ಅಂತ ಹೇಳಿಬಿಟ್ಟು ಮತ್ತೆ ನಾನು ವೀಡಿಯೋ ಎಂಡ್ ಮಾಡೋಮ್ಮ ಇಲ್ಲಿಗೆ ಅಂತ ಹೇಳಿಬಿಟ್ಟು ಸ್ವಲ್ಪ ಮತ್ತೆ ನಿಮಗೆ ಮಾತಾಡ್ತಾ ಇದ್ದೆ ಫ್ರೆಂಡ್ಸ್. ಓಕೆ, ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಹೇಗಿತ್ತು ಅಂತ ಹೇಳ್ಬಿಟ್ಟು. ಇದು ವಿಡಿಯೋ ಹಾಕೋದು ಸ್ವಲ್ಪ ಲೇಟ್ ಆಗಿದೆ ಫ್ರೆಂಡ್ಸ್. ಯಾರೆಲ್ಲ ನಮ್ಮ ವಿಡಿಯೋ ಫುಲ್ ವಾಚ್ ಮಾಡಿದರೆ ಎಲ್ಲರಿಗೂ thank you. ಮತ್ತು ನಿಮಗೆಲ್ಲ ಹೇಗೆ ಅನಿಸಿತ್ತು ಇವತ್ತಿನ ವ್ಲಾಗ್ ಅಂತ ಹೇಳ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್. ಜೈ ಹಿಂದ್, ಜೈ ಭಾರತ, ಜೈ ಕರ್ನಾಟಕ ಮಾತೆ.